ಹಾಯ್ ಫ್ರೆಂಡ್ಸ್, ಇವತ್ತು ಭಾನುವಾರ ಅಲ್ವಾ, ಸ್ಕೂಲ್ ರಜೆ ಇರೋ ಕಾರಣ ಎಲ್ಲಾದರೂ ಹೋಗಿ ಬರೋಣ ಅಂದ್ಕೊಂಡು ನಾವು ಸ್ವಲ್ಪ ಉಡುಪಿ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆಲ್ಲ ನಮ್ಮ ಅಕ್ಕರ ಮಕ್ಕಳು ನಾವು ಎಲ್ಲರೂ ಹೊಂಟಿದ್ವಿ. ಇದೆಲ್ಲ ಬಸ್ನಲ್ಲಿ ವೀಡಿಯೋ ಮಾಡಿದ್ದು. ಆದರೆ ಉಡುಪಿಗೆ ಬಂದರೆ ಭಾಳ ಚೆನ್ನಾಗೈತಿ ಫ್ರೆಂಡ್ಸ್. ಉಡುಪಿಯಲ್ಲಿ ಮಲ್ಪೆ ಬೀಚ್ ಅಂತೆ, ಮಲ್ಪೆ ಬೀಚಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡಲಿಕ್ಕೆ ಭಾಳ ಚೆನ್ನಾಗೈತಿ, ಅಲ್ಲೆಲ್ಲ ಇದನ್ನೆಲ್ಲ ವೆದರೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದರು. ಆದರೆ ನಾವು ಬಸ್ಸಲ್ಲಿ ಕೂತ್ಕೊಂಡ ತಕ್ಷಣ ಎಲ್ಲ ಅಕ್ಕಪಕ್ಕದಲ್ಲಿ ನೋಡಿದರೆ ಭಾಳ ಚೆನ್ನಾಗೈತಿ ವೆದರ್. ನಾವೆಲ್ಲ ಬಯಲುಸೀಮೆಯವರೆಲ್ಲ ನಾವೆಲ್ಲ ಈ ಥರ ನೋಡೋದೇ ರೇರು. ಆದ್ರೆ ಭಾಳ ಚೆನ್ನಾಗೈತಿ ಫ್ರೆಂಡ್ಸ್. ಈ ಕಡೆ ಏನಾದರೂ ಉಡುಪಿ ಸೈಡ್ ಬಂದ್ರಿ ಅಂದರೆ ಮಲ್ಪೆ ಬೀಚ್ ನೋಡಬೇಕು ಅಂತ ಭಾಳ ಜನರಲ್ಲಿ ಹೇಳಿದರು. ಅದಕ್ಕೆ ನಾವು ನೋಡೋಣ ಅಂತ ಹೊರಟಿದ್ದೀವಿ. ಅದಕ್ಕೆ ಇವತ್ತು ಮಲ್ಪೆ ಬೀಚ್ ನೋಡಿಕೊಂಡು ಹಾಗೆ ಸುತ್ತಮುತ್ತ ಯಾವಾದರೂ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ವೆದರ್ ಹೆಂಗಿದೆ ಏನು ಕತೆ, ಭಾಳ ಚೆನ್ನಾಗೈತ್ರಿ. ನಾವಂತೂ ಇದೇ ಫಸ್ಟು, ಭಾಳ ಚೆನ್ನಾಗಿ ಅನಿಸ್ತೈತಿ. ನೋಡೋಣ, ಇದನ್ನೆಲ್ಲ ನೋಡಿಕೊಂಡು ಮುಂದೆ ಮತ್ತೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಮಲ್ಪೆ ಬೀಚ್ ಬಂದೇ ಬಿಡ್ತು. ನೋಡಿ ಫ್ರೆಂಡ್ಸ್, ಮಲ್ಪೆ ಬೀಚ್ ಭಾಳ ಚೆನ್ನಾಗೈತಿ. ನನಗಂತೂ ಭಾಳ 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 ಇಷ್ಟ ಆಯಿತು. ನಮ್ಮ ಮಕ್ಕಳು ಆಮೇಲೆ ಅಕ್ಕರ ಮಕ್ಕಳು ಅವರೆಲ್ಲ ಭಾಳ ಎಂಜಾಯ್ ಮಾಡಿದರು. ನನಗಂತೂ ನೀರಂದರೆ ಭಾಳ ಹೆದರಿಕೆ, ಹಂಗಾಗಿ ನಾನು ಸ್ವಲ್ಪ ಮುಂದೆ ಹೋಗಲಿಲ್ಲ. ನಮ್ಮ ಅಕ್ಕರ ಮಕ್ಕಳು ಆಮೇಲೆ ನನ್ನ ಮಕ್ಕಳು ಅವರೆಲ್ಲ ಫುಲ್ ಮುಂದೋದರು. ನೋಡಿರಿ ಅಲ್ಲಿ ಮೋಡದ ವಾತಾವರಣ, ಈ ಕಡೆ ನೀರು, ಭೂಮಿ ಯಾವುದು ನೀರು ಯಾವುದು ಏನು ಗೊತ್ತಾಗಲ್ಲ. ಅವರೆಲ್ಲ ಫುಲ್ ಎಂಜಾಯ್ ಮಾಡಿದ್ರು. ಅಪ್ಪ ನನಗೆ ನೀರು ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಹೆದರಿಕೆ, ಹಾಗಾಗಿ ನಾನು ಸಮೀಪ ಹೋಗಲಿಲ್ಲ, ದೂರನೇ ನಿಂತು ಅವರೆಲ್ಲ ಎಂಜಾಯ್ ಮಾಡೋದನ್ನು ನೋಡ್ತಾ ಇದ್ದೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ನೀವು ಯಾವಾಗಾದರೂ ಬಂದರೆ, ಉಡುಪಿಗೆ ಬಂದರೆ ಸ್ಪೆಷಲ್ಲಾಗಿ ಮಲ್ಪೆ ಬೀಚ್ ನೋಡಿ ಹೋಗ್ರಿ ಅಂತ ಹೇಳ್ತೀನಿ. ನನ್ನ ಅನಿಸಿಕೆ, ನಿಮ್ಮಿಷ್ಟ. ನೋಡ್ರಿ ಅಲ್ಲೆಲ್ಲ ಮೋಡ ಗೀಡ ನೋಡಿದರೆ ಭಾಳ ಚೆನ್ನಾಗಿ ಅನಿಸುತ್ತೆ. ಮಕ್ಳು ಕರ್ಕೊಂಬಂದ್ರೆ ಆದರೂ ತುಂಬ ಹುಷಾರಿರಬೇಕು. ಅಲೆಗಳೆಲ್ಲ ತುಂಬ ಎತ್ತರ ಎತ್ತರವಾಗಿ ಬರ್ತವೆ. ಆಮೇಲೆ ಅದೇ ನೋಡಲಿಕ್ಕೆ ಒಂಥರ ರಮಣೀಯವಾದ ದೃಶ್ಯ. ಇದನ್ನೆಲ್ಲ ನನಗಂತೂ ಫಸ್ಟ್ ಲೈಫಲ್ಲೇ ಫಸ್ಟ್ ನೋಡಿದ್ದು. ನೋಡಿ ತುಂಬಾ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೀರು ಅಲೆಗಳೆಲ್ಲ ತುಂಬ ಎತ್ತರ ಎತ್ತರವಾಗೇ ಬರ್ತವೆ, ಆಮೇಲೆ ತುಂಬ ಫಾಸ್ಟಾಗಿ ಬರ್ತವೆ. ಮಕ್ಕಳೆಲ್ಲ ಅದನ್ನೆಲ್ಲ ನೋಡಿ ತುಂಬ ಕುಣಿದಾಡ್ಬಿಟ್ರು. ಅದನ್ನೆಲ್ಲ ನೋಡಿ ನನಗೂ ತುಂಬ ಸಂತೋಷ ಆಯಿತು. ಇನ್ನೊಂದು ಸಲ ಯಾವಾಗಾದರೂ ಬಂದರೆ ಮಲ್ಪೆ ಬೀಚ್ ಮಿಸ್ ಮಾಡ್ದೇ ನೋಡಬೇಕು ಅಂತ ಅನಿಸುವಷ್ಟು ಇಷ್ಟ ಆಯಿತು.